ಅಮ್ಮ ಎಲ್ಲ ನೋಡ್ತಾವ್ರೆ ಒಂದು ಕಡೆಯಿಂದ. ಯಾವ್ದಮ್ಮ?
ಸ್ಯಾಮ್ಸಂಗ್ ಚೆನ್ನಾಗೈತೆ ಅಂದವ್ರೆ.
ಸ್ಯಾಮ್ಸಂಗು.
ಚೆನ್ನಾಗೈತೆ ಅಂತ.
ಇದು ನನ್ನ ರೂಮು ಗೈಸ್. ಇಲ್ಲಿ ಎಷ್ಟು ಕೋಲ್ಡ್ ಇರುತ್ತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಕೋಲ್ಡ್ ಇರುತ್ತೆ. ಎಂಥ ಚಿಂದಂತ ಅಮ್ಮನ್ ಪಡೆದಿದ್ಯಾ ನೀನು?
ಹೌದು.
ವಾವ್ ಅಲ್ವಾ, ಸಖತ್ತಾಗಿದೆ.
ಸಖತ್ತಾಗೈತೆ. ಸ್ಪೂನ್
ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Madan Gowda YouTube channel. ಹಿಂದೆಗಡೆ ವ್ಯೂ ನೋಡ್ತಾ ಇರ್ಬೋದು. ಹೊಸ ಮನೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತ ನೀವಾಗಲೇ ತಮ್ಮನೇ ನೋಡಿರ್ತೀರಾ. ಸಾಕಷ್ಟು ಐಟಮ್ಗಳನ್ನ ನಮ್ಮ ಹೊಸ ಮನೆಗೆ ತಗೊಬಂದಿದ್ದು, ಊರಿಂದ ಸೋಫಾ ತಗೊಬಂದಿದ್ದು. ಆ್ಯಂಡ್ ಬೆಂಗಳೂರು ಮನೆಯಿಂದ ನಾನು ಏನೂ ತಂದಿರಲಿಲ್ಲ. ಎರಡು ಮಂಚ ಮಾತ್ರ ಮ್ಯಾಂಡೇಟ್ರಿ ಬೇಕು, ಒಂದು ಸ್ವಲ್ಪ ಎಮರ್ಜೆನ್ಸಿ ಪರ್ಪಸ್ ಯಾರು ಬಂದರೆ ಉಳ್ಕೊಳ್ಳೋಕ್ಕೆ ಸ್ಟೇ ಆದರೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎರಡು ಮಂಚನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಆ್ಯಂಡ್ ಮ್ಯಾಂಡೇಟ್ರಿಯಾಗಿ ನಮ್ಮ ಮನೆಗೆ ಒಂದು ಐಟಮು ಅವಶ್ಯಕತೆ ಇದೆ ಗೈಸ್. ನಂದಿ, ಏನು ಸಮಾಚಾರ?
ಹಾಯ್, ಹೇಳ್ಬೇಕು ಸರ್, ಎಲ್ಲ ಹೆಂಗಿದೆ ಮನೆ?
ಫುಲ್ ಫ್ರೆಶ್ ಆಗಿ ಕಾಣಿಸ್ತಾ ಇದೆಯಾ? ಹೆಂಗಿದೆ ಮನೆ ಅಂತ ನೀನು ಹೇಳಬೇಕು,
ಫ್ರೆಶ್ ಆಗಿ ರೆಡಿಯಾಗಿ ಸಕ್ಕತ್ತಾಗಿದೆ. ಅವತ್ತು ಹೇಳಿದ್ನಲ್ಲ ಸಕ್ಕತ್ತಾಗಿದೆ ಮನೆ ಅಂದ್ಬಿಟ್ಟು.
ಚೆನ್ನಾಗಿದೆ ಅಂತ. ಎಷ್ಟು ಚಳಿ ಗೊತ್ತಾ ನಂದಿ, ಇಲ್ಲಿ ನೈಟು ನಿದ್ದೆ ಮಾಡೋಕ್ಕಾಗಲ್ಲ ಲಿಟ್ರಲಿ.
ಎಲ್ಲ ಕಡೆ ಮರಗಳೇ ಇದೆಯಲ್ಲ, ಹೆಂಗ್ ನಿದ್ದೆ ಬರುತ್ತೆ? ಸಿಕ್ಕಾಪಟ್ಟೆ ಚಳಿ.
ಸಿಕ್ಕಾಪಟ್ಟೆ ಚಳಿ ಗೈಸ್. ಇಲ್ಲಿ ನನ್ನ ರೂಮ್ ಇರೋದು.
ಬೆಸ್ಟ್ ವ್ಯೂ ಅಂದ್ರೆ ಇದೆ ಈ ಬಾಲ್ಕನಿ.
ಅದು ನಿನಗೆ ಇದು ಈ ವ್ಯೂ ಇಷ್ಟನಾ?
ಸಕ್ಕತ್ ಇಷ್ಟ ಆಗುತ್ತೆ. ಅಂದ್ರೆ ಎಂಟ್ರಿ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತಲ್ಲ, ಅದಕ್ಕೆ ಸ್ಕ್ರೀನ್ ಒಂದು ಹಾಕ್ಸ್ಬೇಕು.
ನೈಸ್. ಮರಗಳಿರೋದ್ರಿಂದನೇ ಇದು ಮಾಡಿರೋದು ಇದು. ಇದು ನನ್ನ ರೂಮು ಗೈಸ್. ಇಲ್ಲಿ ಎಷ್ಟು ಕೋಲ್ಡ್ ಇರುತ್ತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಕೋಲ್ಡ್ ಇರುತ್ತೆ. ನೈಟ್ ಮನಿಕೊಂಡು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಮೂಗು ಕಟ್ಕೊಬಿಟ್ಟಿರುತ್ತೆ, ಮಾತಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಅದಕ್ಕೆ ಮಧುವರ ರೂಮಿಗೆ ಬಂದು ಮಲಿಕೊಂತ ಏನೀಗ ಸದ್ಯಕ್ಕೆ ಅವ್ರು ಬರೋವರೆಗೂ. ಅವರಿದ್ದಾಗ ನಾನು ಅದೇ ರೂಮು. ಆ್ಯಂಡ್ ನಮ್ಮ ಮನೆಗೆ ಗೈಸ್ ಈಗ ಎರಡು ಐಟಮು ಅವಶ್ಯಕತೆ ಇದೆ. ಒಂದು ಫ್ರಿಜ್ಜು, ಇನ್ನೊಂದು ನಮ್ಮ ಅಮ್ಮನ ರೂಮ್ಗೆ ಕಾಟು. ಬೆಡ್ ಇದೆ, ಕಾಟ್ ಇಲ್ಲ. ನಮ್ಮ ಅಮ್ಮ ಅವ್ರಿಗೆ ಕೇಳೋಣ ಬನ್ನಿ. ಈಗ ನಿನಗೆ ಎರಡು ಆಪ್ಷನ್ ಕೊಡ್ತೀನಿ.
ಹ್ಞೂ
ಒಂದು ಅಡುಗೆ ಮನೆಗೆ ಫ್ರಿಜ್ಜು, ಇನ್ನೊಂದು ನೀನು ಮಲ್ಕೊಂತೀಯಲ್ಲ ರೂಮು, ಅದಕ್ಕೆ ಕಾಟು.
ಹ್ಞೂ
ಬೆಡ್ ಐತೆ, ಕಾಟ್ ಬೇಕು ಅಲ್ವಾ ನಿನಗೆ?
ಹ್ಞೂ.
ಈಗ ಕಾಟ್ ಬೇಕಾ ಫ್ರಿಜ್ ಬೇಕಾ?
FRIDGE FRIDGE.
ಹಾಂ, Fridge.
ಹ್ಞೂ.
FRIDGE ಬೇಕಂತೆ ಗೈಸ್. ಬನ್ನಿ, ಇಲ್ಲೇ ಮೇನ್ ರೋಡಲ್ಲೇ ಇದೆ ಶೋರೂಮು, ಅಲ್ಲಿಗೆ ಹೋಗಿ ನೋಡೋಣ. ಫ್ರಿಜ್ಜು ಮತ್ತು ಕಾಟ್ ಎರಡೂ ನೋಡೋಣ, ಯಾವುದಾಗುತ್ತೆ ಅದನ್ನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆನ್ಲೈನಲ್ಲಿ ಕೂಡ ಒಂದು ಎರಡು ನೋಡಿದ್ದೀನಿ. ಆನ್ಲೈನಲ್ಲಿ ಆ ಪ್ರೈಸಿಗೆ ಸಿಗುತ್ತಾ ಇಲ್ಲಿ ಔಟ್ಲೆಟಲ್ಲಿ ಅಂತ ನೋಡ್ಬಿಟ್ಟು ವಿಚಾರಿಸ್ಬಿಟ್ಟು ಆನ್ಲೈನಲ್ಲಿ ಆದರೆ ಆನ್ಲೈನು, ಇಲ್ಲ ಅಂತಂದರೆ ಇಲ್ಲೇ ಶೋರೂಮಲ್ಲಾದರೆ ಶೋರೂಮಲ್ಲೇ ತೊಗೊಳೋಣ. ಫ್ರಿಜ್ ಇಡೋಕ್ಕೆ ಈ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ಮಾಮೂಲಿ ಫ್ರೀಸರು ಮತ್ತು ಒಂದು ಡೋರ್ ಬರುತ್ತಲ್ಲ, ಟೂ ಡೋರ್ ತೊಗೊಳೋದ ಇಲ್ಲ ಅಂತಂದರೆ ಈ ಥರ ಎರಡು ಓಪನ್ ಮಾಡೋ ಥರ ಡೋರ್ ಬರುತ್ತಲ್ಲ FRIDGE, ಆ ಥರ ತೊಗೊಳೋದ ಅಂತ ನೋಡ್ತಾ ಇದ್ದೀವಿ. ಇಷ್ಟು ಸ್ಪೇಷಿಯಸ್ ಆಗಿದೆ. ಇದು ಅಳತೆ ಹಾಕೊಂಡಿದ್ದೀನಿ ಎಷ್ಟು ಅಂತ, ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡೋಣ ಬನ್ನಿ. ಈ ಸ್ಪೇಸ್ಗೆ ಯಾವ ಥರ ಔಟ್ಲುಕ್ ಚೆನ್ನಾಗಿರುತ್ತೆ ಅಂತ ಒಂದು 2-3 ಬ್ರ್ಯಾಂಡ್ ರೆಫ್ರಿಜಿರೇಟ್ರಲ್ಲಿ ಚೆನ್ನಾಗಿರುತ್ತೆ, ಆ ಬ್ರ್ಯಾಂಡಲ್ಲೇ ತೊಗೊಳ್ಳೋಣ ಅಂತ. ಗೈಸ್, ಈಗ ನಮ್ಮ ಮನೇಲಿ ಎಲ್ಲಿ ನೋಡಿದ್ರೂ ತೊಗರಿಕಾಯಿ ಮೇಳ ಆಗಿದೆ ನೋಡಿ. ಈ ಇದರಲ್ಲಿ ಬ್ಯಾಗಲ್ಲಿ ಇಷ್ಟು ತೊಗರಿಕಾಯಿ, ಇದರಲ್ಲೂ ಇಷ್ಟು ತೊಗರಿಕಾಯಿ. ಏನೇ ಮಾಡಿ ಈಗ ಯಾವ ಸಾಂಬಾರು ಮಾಡಿದ್ರು ತೊಗರಿಕಾಯಿ ಮ್ಯಾಂಡೇಟ್ರಿ, ತೊಗರಿಕಾಯಿ ಇರಲೇಬೇಕು. ಬೆಳಗ್ಗೆ ಉಪ್ಪಿಟ್ಟು ಮಾಡೋರೆ ನಮ್ಮಮ್ಮ, ಅದಕ್ಕೆ ತೊಗರಿಕಾಯಿ ಹಾಕವ್ರೆ. ಸಾಂಬಾರು ಮಾಡ್ತಾರೆ, ತೊಗರಿಕಾಯಿ ಹಾಕ್ತಾರೆ. ನಿಮ್ಮನೇಲೂ ಹಿಂಗೇನಪ್ಪ?
ಇದು ನ್ಯಾಷನಲ್ ಕಾಲೇಜಲ್ಲಿ ನಡೀತಾ ಇದೆಯಲ್ಲ ಅವರೆಕಾಯಿ ಮೇಳ.
ಏನು ಅವರೆಕಾಯಿ ಮೇಳ ನಡೀತಾ ಇದೆಯಾ ಈಗ?
ಹಾಂ,
ಈ 2 ತಿಂಗಳು ಇದೇ ಸೀಸನ್ ಅಲ್ವಾ ಬರೋದು ತೊಗರಿಕಾಯಿ ಅವರೆಕಾಯಿ?
ಇದೇ ಸೀಸನಲ್ಲೇ ಬರೋದು.
ಇವೆರಡು ಸೀಸನ್ ಬಿಟ್ರೆ, 2 ತಿಂಗಳು ಬಿಟ್ರೆ ಆಮೇಲೆ ಬರಲ್ವಾ? ಚೆನ್ನಾಗಿ ಹಬ್ಬ ಮಾಡ್ಕೋತೀಯಲ್ವಾ ಅಮ್ಮ ನೀನು? ಬನ್ನಿ ಹೋಗೋಣ, let's go. ನೋಡೋಣ ಯಾವ ಥರ ನಮ್ಮಮ್ಮ ಯಾವ ಥರ FRIDGEನ ಸೆಲೆಕ್ಟ್ ಮಾಡ್ತಾರೆ ಗೈಸ್. ಗೈಸ್, ಈಗ ನಮ್ಮ ಅಮ್ಮಂಗೆ ಲಿಫ್ಟಲ್ಲಿ ಹೋಗೋದ್ನೆಲ್ಲ ಹೇಳ್ಕೊಡ್ತಾ ಇದ್ದೀವಿ. ಈಗ ಕೆಳಗಡೆಗೆ ಹೋಗೋಕೆ ಏನು ಮುಟ್ಬೇಕಮ್ಮ?
ಜಿ ಜಿ
ಹಾಂ, ಆಮೇಲೆ ಕ್ಲೋಸ್ ಆಗೋಕ್ಕೆ
ಮೇಲ್ಗಡೆ ಎರಡನೇದ.
ಇದು ಮುಟ್ಬೇಕು. ಕೆಳಗಡೆ ಹೋಗೋಕ್ಕೆ ಜಿ, ಮೇಲ್ಗಡೆ ಹೋಗೋ ನಮ್ಮ ಫ್ಲೋರ್ ಇರೋದು 2. ಗೊತ್ತಾಯ್ತಾ? ಒಂದೊಂದೇ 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 ಹೇಳ್ಕೊಡ್ತಾ ಇದೀವಿ ಗೈಸ್. ನಾವು ಹಳೆ ಮನೇಲಿ ಇರ್ಬೇಕಾದ್ರೆ FRIDGE use ಮಾಡ್ತಿದ್ದೋ. ಸ್ವಲ್ಪ ದಿನ FRIDGE ಯೂಸ್ ಮಾಡಿರ್ಲಿಲ್ಲ, ಯಾಕೆಂದ್ರೆ ಕೆಟ್ಟೋಗಿತ್ತು. ಫಸ್ಟ್ ನಾವು ಅಮ್ಮವರೆಲ್ಲ ಅಂಗಡಿ ಮಾಡ್ತಾ ಇದ್ರು, ಅವಾಗ FRIDGE use ಮಾಡ್ತಿದ್ದೋ. ಮನೆಗೂ ಅಷ್ಟೇ ಅಂಗಡಿಗೂ ಅಷ್ಟೇ, ಎರಡಕ್ಕೂ ಕಂಬೈನ್ ಆಗಿ ಒಂದು FRIDGEನ ಯೂಸ್ ಮಾಡ್ತಿದ್ದೋ. ಆಮೇಲೆ ಮೇಲ್ಗಡೆ ಹೋದಾಗ ಸ್ವಲ್ಪ ದಿನ ಯೂಸ್ ಮಾಡ್ದೋ, ಆಮೇಲೆ ಕೆಟ್ಟೋಯ್ತು, ತಗೊಂಡೇ ಇರಲಿಲ್ಲ. ಹೊಸ ಮನೆಗೆ ಹೆಂಗಿದ್ರು ಹೋಯ್ತೀವಿ, ಅಲ್ಲಿಗೆ ಹೊಸ FRIDGE ಬೇಕು, ಹೊಸ TV ಬೇಕು ಅನ್ನೋ ಮೈಂಡ್ ಸೆಟ್ ಇತ್ತಲ್ಲ, ಸೊ ಅದಕ್ಕೆ ತಗೊಂಡಿರಲಿಲ್ಲ. ಬನ್ನಿ ಈಗ ಹೋಗೋಣ ನಾವು. ನೋಡಿ, ಇದು ಸ್ಯಾಮ್ಸಂಗ್ ಅಂತ 350 ಲೀಟರು, ಅದಕ್ಕೆ 41,000 ಇದೆ. ಎಲ್ಲ ಬ್ರ್ಯಾಂಡು ಇದೆ ಗೈಸ್. ಇಲ್ಲಿ LG ಇದೆ, ಆ್ಯಂಡ್ ಇದು LGನೇ, ಇದು LGನೇ, ಆ್ಯಂಡ್ ವಿಲ್ಪೋಲ್ ಇದು ಬೇರೆ ಬ್ರ್ಯಾಂಡು, ಹೈಯರ್ ಇದೆ. ಎಲ್ಲ ಕಾಸ್ಟ್ಲಿ ಗೈಸ್. ಈಗ ನಮ್ಮ ಅಮ್ಮ ನೋಡಿ ಚಿಕ್ಕದ್ ನೋಡ್ತಾವ್ರೆ. ಈ ಥರದ್ದು ಬೇಕೇನಮ್ಮ?
ಹ್ಞೂ, ಸಾಕಿಬ್ರಿಗೆ.
ಹಾಂ, ಈ ಥರದ್ದು ಬೇಕಾ ಇಲ್ಲ ಆ ಥರದ್ದು ಬೇಕಾ? ಡಬಲ್ ಡೋರ್ ಬೇಕಾ?
ಈ ಥರದೇ ಬೇಕು.
ಹಾಂ, ಸಿಂಗಲ್ ಡೋರ್ ಸಾಕಾ? ಸಿಂಗಲ್ ಡೋರಿಗೆ ಯಾರು ಜಾಸ್ತಿ ಯೂಸ್ ಮಾಡಲ್ಲ ಕಣಮ್ಮ, ಎರಡೂ ಬೇಕು, ಫ್ರೀಝರು ಬೇಕಲ್ಲ. ದೊಡ್ಡದಾಗಿ ಒಂದ್ಸತಿ ತೊಗೊಳೋದಲ್ವಾ, ನೀಟಾಗಿ ನೋಡ್ಬಿಟ್ಟು ತಗೋಬೇಕು. ಎಲ್ಲ ಕಾಸ್ಟ್ಲಿ ಗೈಸ್. 67,000 ಇದೆ. ನಂದಿ, ನಿಂಗೆ ಯಾವ್ದು ಇಷ್ಟ ಆಯಿತು?
ಸ್ಯಾಮ್ಸಂಗ್.
ಸ್ಯಾಮ್ಸಂಗ್ ಇಷ್ಟನಾ ನಿನಗೆ? ಓಕೆ, ನಾನು LGಲೂ ನೋಡ್ತಾ ಇದ್ದೀನಿ ಗೈಸ್, ಆ್ಯಂಡ್ ಹೈಯರಲ್ಲೂ ನೋಡ್ತಾ ಇದ್ದೀನಿ. ಹೈಯರಲ್ಲಿ ಬೆಸ್ಟ್ ಪ್ರೈಸು ಸಿಕ್ಕಿದ್ರೆ ನೋಡಬೇಕು. ಎಲ್ಲ ನೋಡಿ ಗೈಸ್, ಇದು ಛೋಟಾ ಫ್ರಿಡ್ಜಸ್, ಇದು 256 ಲೀಟರ್ಸು. ಸ್ವಲ್ಪ ಪ್ರೈಸಿಂಗ್ ಕಡಿಮೆ ಇದೆ, ಬಟ್ ಒಳಗಡೆ ಎಲ್ಲ ನೋಡಿದ್ರೆ ಸಾಕು ಇಬ್ಬರಿಗೆ, ನಾನು ನಮ್ಮಮ್ಮ, ಮದುವೆ ಆದರೆ ನನ್ನ ಹೆಂಡ್ತಿ, ಇಷ್ಟು ಜನಕ್ಕೆ ಇಟ್ಕೊಳ್ಳೋಕ್ಕೆ ಸಾಕು ಅನಿಸುತ್ತೆ. ಈ ಥರ ಫ್ರಿಡ್ಜಸ್ಸು ಇಷ್ಟು ನನ್ನ ಹೈಟ್ ಇಷ್ಟು ಬರುತ್ತೆ ಹೈಟ್ಗೆ.
ಅಮ್ಮ ಎಲ್ಲ ನೋಡ್ತಾವ್ರೆ ಒಂದು ಕಡೆಯಿಂದ. ಯಾವ್ದಮ್ಮ?
ಸ್ಯಾಮ್ಸಂಗ್ ಚೆನ್ನಾಗೈತೆ ಅಂತವ್ರೆ.
ಸ್ಯಾಮ್ಸಂಗು?
ಚೆನ್ನಾಗೈತೆ ಅಂತ.
ಸ್ಯಾಮ್ಸಂಗು ಚೆನ್ನಾಗೈತೆ, ಎಲ್ಜಿನೂ ಚೆನ್ನಾಗೈತೆ, ಐಯರು ಚೆನ್ನಾಗೈತೆ. ಫ್ರಿಜ್ಜಲ್ಲೇ ನನ್ನ ನೋಡ್ಕೋಬೋದು ಗೈಸ್, ಮಿರರ್ ಥರ ಗ್ಲಾಸಿ ಫಿನಿಶಿಂಗು ಚೆನ್ನಾಗಿದೆ ಇದು. ನ್ಯೂ ಮಾಡ್ಲ ಬಾಸ್ ಇದು?
ಹಾಂ.
ನ್ಯೂ ಮಾಡ್ಲಂತೆ ಗೈಸ್ ಇದು. ಪ್ರೈಸಿಂಗಲ್ಲೂ ಓಕೆ, ಒಳಗಡೆನೂ ಸ್ಪೇಷಿಯಸ್ ಆಗಿದೆ.
268 litres.
260?
8 litres.
268 litres ಅಂತಿದು. ನಾವು ಅಮ್ಮಂಗೆ ಸ್ಯಾಮ್ಸಂಗ್ ಇಷ್ಟನಾ, ಐಯರ್ ಇಷ್ಟನಾ? ಐಯರ್ ಬ್ರ್ಯಾಂಡೇ ಗೊತ್ತಿಲ್ಲ ನಾವು ಅಮ್ಮಂಗೆ. ಸ್ಯಾಮ್ಸಂಗ್ ಗೊತ್ತಾ?
ಗೊತ್ತು.
ಹಾಂ, ಸ್ಯಾಮ್ಸಂಗ್ ಗೊತ್ತಂತ.
LG ಗೊತ್ತು.
ಎಲ್ಜಿ ಗೊತ್ತು, ಎಲ್ಜಿ ಗೊತ್ತು, ಸ್ಯಾಮ್ಸಂಗ್ ಗೊತ್ತಂತೆ. ನೋಡೋಣ. ಇದು AI technology ಅಂತೆ ಸ್ಯಾಮ್ಸಂಗಲ್ಲಿ ಬಂದಿರೋದು. ಡಬಲ್ ಥರ ಡ್ಯೂಯಲ್ ಫ್ಯಾನ ಇದು. ಈ ಡೋರ್ ಓಪನ್ ಮಾಡ್ಬೇಕಾದ್ರೆ ಮೇಲ್ಗಡೆ ಏನು ಡಿಸ್ಟರ್ಬ್ ಆಗಲ್ಲ. ಎಲ್ಲಿ ಮನೇಲಿ ಎಲ್ಲಿದ್ರು ಆ್ಯಂಡ್ ಊರಲ್ಲಿದ್ರು ಕೂಡ ಈ FRIDGEನ ಕಂಟ್ರೋಲ್ ಮಾಡ್ಬೋದು AI ಟೆಕ್ನಾಲಜಿಯಿಂದ. ವೈಫೈ ಕನೆಕ್ಟ್ ಆಗಿರ್ಬೇಕಾ?
ಹಾಂ, ವೈಫೈ ಕನೆಕ್ಟ್.
ಓಕೆ, ವೈಫೈ ಕನೆಕ್ಟ್ ಆಗಿರ್ಬೇಕಂತೆ. ಆ್ಯಂಡ್ ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ಇದೆ ಇದರಲ್ಲಿ. ನೋಡೋಣ, ನೋಡ್ತಾ ಇದೀನಿ. ನಮ್ಮ ಅಮ್ಮಂಗೆ ಚಿಕ್ಕದು ಬೇಕು, ಅಷ್ಟೊಂದು ದೊಡ್ಡದು ಬೇಡ. ಅದೇನಮ್ಮ?
ಹ್ಞೂ, ಸಾಕು ಚಿಕ್ಕದು.
ಹಾಂ, ಚಿಕ್ಕದು ಸಾಕಾ? ನಮ್ಮ ಅಮ್ಮಂಗೆ ಚಿಕ್ಕದು ಕೇಳ್ತಾ ಇದ್ದಾರೆ, ಆದರೆ ಚಿಕ್ಕದಲ್ಲಿ ಅದೊಂದೇ ಇರೋದು ನಮ್ಗೆ ಇಷ್ಟ ಆಗಿದ್ದು. ಸ್ಯಾಮ್ಸಂಗಲ್ಲೆಲ್ಲ ಸಿಕ್ಕಾಪಟ್ಟೆ ದೊಡ್ಡದಿದೆ ಗೈಸ್, ಎಲ್ಲ 350 400 ಲೀಟರ್ಸು, ಅದು 268 ಲೀಟರ್ಸ್ ಇದೆ. ಚೆನ್ನಾಗಿದೆ ಅದು. ಗ್ಲಾಸಿ ಫಿನಿಶಿಂಗು ಚೆನ್ನಾಗಿದೆ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಗೈಸ್. ಇದು ನೋಡಿದ್ದೀನಿ ಫೈನಲ್ ಆಗಿ ನೋಡೋಣ. ಇದು ಡೆಮೋ ಪೀಸು ಗೈಸ್ ಇದು. ಈ ಪೀಸ್ ಕೊಡಲ್ಲ, ಬೇರೆ ಪೀಸ್ ತರಿಸ್ಕೊಡ್ತಾರೆ. ಅಮ್ಮ, ಈ ಫ್ರಿಜ್ಜಾ ಇಲ್ಲ ಆ ಫ್ರಿಜ್ಜಾ?
ಅದೇ ತಗೊಳ್ಳೋಣ.
ಹಾಂ, ಅದೇ ತಗೊಳ್ಳೋಣ.
ಅದೇ ತಗೊಳ್ಳೋಣ.
ಚಿಕ್ಕದಾಗಿ ಚೊಕ್ಕವಾಗಿದೆ ಅಂತ ನಮ್ಮಮ್ಮ ಅದೇ ತಗೊಳ್ಳೋಣ ಅಂತ ಇದ್ದಾರೆ. Black colour glassy finishing guys ಇದು. ಹಾಂ, ಇಷ್ಟ ಆಯ್ತಾ? ಚೆನ್ನಾಗಾಯ್ತಾ? ಡೆಮೋ ಪೀಸು ನೋಡೋಣ ಬನ್ನಿ, ಇದೆಯಾ ಸ್ಟಾಕಲ್ಲಿ ಅಂತ ಕೇಳೋಣ. ಗೈಸ್ ನೋಡ್ದೋ, ಬಟ್ ಆ ಒಂದು ಮಾಡಲಲ್ಲಿ ಸ್ಟಾಕ್ ಇಲ್ವಂತೆ, ಒಂದು 2-3 ದಿನ ಆಗುತ್ತಂತೆ ಬರೋದು. ಈಗ ಬುಕ್ ಮಾಡಿದ್ರು ಅಷ್ಟೇ, ನಾಳೆ ಬುಕ್ ಮಾಡಿದ್ರು ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾಳೆನೇ ಬುಕ್ ಮಾಡೋಣ, ಬಂದು ಇನ್ನೊಂದ್ಸತಿ ನೋಡೋಣ ಆನ್ಲೈನಲ್ಲಿ ಯಾವ್ದಾರ ಚೆನ್ನಾಗಿದೆಯಾ, ಯಾವ್ದಾರ ಆಫರ್ ಇದೆಯಾ ಅಂತ ಚೆಕ್ ಮಾಡೋಣ. ಚೆಕ್ ಮಾಡ್ಕೊಂಡು ಆಮೇಲೆ ತಗೊಳ್ಳೋಣ ಅಂತ. ನೋಡಿ, ಇಲ್ಲೇನೋ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಂ, ಕ್ರಿಸ್ಮಸ್ ಇದು.
ಕ್ರಿಸ್ಮಸ್. ಹಿಂಗೆ ತಿನ್ಬೇಕಷ್ಟೇ, ಕಟ್ಕೊಂಡು ಕಟ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಸಾಸ್ ಬೇಕಾ?
ಚಿಕ್ಕ ಮಗ ಹೇಳ್ಕೊಡ್ತಾವನ್ ಹೆಂಗ್ ತಿನ್ನೋದು ಅಂತ. ಅಮ್ಮ ಬಾಯಲ್ಲಿ ಇಟ್ಕೊಂಡು ತಿನ್ನೋದಮ್ಮ.
ಹ್ಞೂ
ಹಾ, ಸೊ ಬಾಯಲ್ಲೇ ಇಟ್ಕೊಂಡಲ್ಲ ಸರ್ ಗೈಸ್ ತಿನ್ನೋದು, ಬೇರೆ ಎಲ್ಲರೂ ಇಟ್ಕೊಂಡು ತಿನ್ನೋಕ್ಕಾಗುತ್ತಾ? ಆಗಲ್ಲ. ನಾವಿಬ್ರು ನಾನ್ ವೆಜ್ ತಗೊಂಡಿದ್ದೀವಿ, ನಮ್ಮಮ್ಮ ವೆಜ್ ತಗೊಂಡಿದ್ದಾರೆ. ಇಲ್ಲ ಈ ಥರ ತಿನ್ಬೇಕು,
ಅಷ್ಟೇ.
ಹಿಂಗೆ
ಆಮೇಲೆ ತಿಂದ್ಬಿಟ್ಟು ಜ್ಯೂಸ್ ಕುಡಿ.
ತಿಂದ್ಬಿಟ್ಟು ಜ್ಯೂಸ್ ಕುಡಿ, ಆರಾಗಣೆ ಆಗುತ್ತೆ. ಕೋಕ್ ಅಂತೂ ಇರಲೇಬೇಕು ಗೈಸ್ ನಮ್ಮ ನಂದೀಶಂಗೆ, ನನಗಲ್ಲ, ಅವನಿಗೋಸ್ಕರ ನಾ ಕೋಕ್ ತಗೊಂಡಿರೋದು. ಹೆಂಗಾಯ್ತಮ್ಮ?
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? ಅಮ್ಮ ಬರ್ಗರೇ ತಿನ್ನಲ್ಲ ಗೈಸ್ ಜಾಸ್ತಿ, ನಾವು ಬರ್ಗರ್ ತಿಂದೇ ಇರಲ್ಲ ಗೈಸ್.
ಏ, ಹಂಗೇನಿಲ್ಲ.
ನಾನ್ ವೆಜ್ ಜಾಸ್ತಿ, ಇದೆಲ್ಲ ಕಮ್ಮಿ ಮಾಡಿದ್ದೀನಿ.
ನಾವೆಲ್ಲ ನಾನ್ ವೆಜ್ ಜಾಸ್ತಿ, ಈಗ ವೆಜ್ ತಿನ್ನಲ್ಲ ಜಾಸ್ತಿ.
ಭಯ ಆಯ್ತದೆ.
ಭಯ ಆಯ್ತದೆ. ಎಸ್ಕಲೇಟ್ರಲ್ಲಿ ಬರೋಕೆ ಭಯನಾ ನಿನಗೆ? ಈಗ ನೋಡಿ ಯಾವ ಚಂದದಲ್ಲಿ ಇಳಿತಾರೆ. Come on come on come on.
ಬಾಗಿಲು ತೆಗ್ದಾಕೊಂಡ್ಬಿಟ್ರೆ ಆಮೇಲೆ ಏನಿಲ್ಲ.
ಏನು ಮಾಡಲ್ಲ ಗೈಸ್, ಹಿಂಗಾದ್ರೆ ಏನು ಮಾಡೋಣ ಹೇಳಿ. ಮೇಡಮ್
ಹೇಳಿ, ಏನು ಸಮಾಚಾರ?
ಏನು ಸಮಾಚಾರ ಹೇಳಬೇಕು ಎಲ್ಲ.
ಎಲ್ಲ ನೀವೇ ಹೇಳ್ಬೇಕು.
ಗೈಸ್, ನಮ್ಮ ದೊಡ್ಡಮ್ಮ ನಮ್ಮ ಅಮ್ಮ ಮನೆಗೆ ಅಂದ್ಬಿಟ್ಟು ಇಷ್ಟು ಅವರೆಕಾಯಿ ತೊಗರಿಕಾಯಿ ಅಮ್ಮ ಇದು ತೊಗರಿಕಾಯ ಕೊಟ್ಟು ಕಳಿಸಿದ್ದಾರೆ.
ತೊಗರಿ ಕಡಲೆ.
ಇವ್ರದ್ದು ತುಂಬು ಕುಟುಂಬ, ಜಾಯಿಂಟ್ ಫ್ಯಾಮಿಲಿ, ಜಾಸ್ತಿ ಬೇಕು ಅಂತ ನಮ್ಮ ದೊಡ್ಡಮ್ಮನೂ ತಗೋ ಹೋಗ್ದೇನೆ ಮಗಳಿಗೋಸ್ಕರ ಇಷ್ಟು ಸಾಕ್ಸಿದ್ದಾರೆ.
ಬರ್ತಾ ಇಲ್ಲ ಮನೆಯಿಂದ.
ಎಂಥ ಚಿಂದಂತ ಅಮ್ಮನ ಪಡೆದಿದ್ಯಾ ನೀನು.
ಹೌದು,
ಊಟ ಮಾಡ್ದಾ?
ಹೋಗಿ ಮಾಡ್ಬೇಕು ಇವಾಗ.
ಅಮ್ಮನೂ ಅಷ್ಟೇ ಗೈಸ್, ಇಲ್ಲಿಂದ 5 ನಿಮಿಷ ಇಲ್ಲಿ ಹಿಂಗೆ ಹಿಂಗೆದ್ದು ಹಿಂಗೆ ಬಿದ್ದರೆ ಅಮ್ಮು ಹಾಸ್ಪಿಟ್ಲು.
ಹೌದು, ತುಂಬ ಬೇಡ ಅಂತ ಕುಡಿಯೋವಂತ.
ಟೀ ಮಾಡಿಕೊಟ್ಟೆನಮ್ಮ? ಬೇಡವಂತ ಸ್ವಲ್ಪ ಊಟ ಮಾಡ್ಕೊಂಡೋಗು.
ನಾವು ಹೊರಡ್ತೀನಿ, ಲೇಟ್ ಆಗುತ್ತೆ.
ನಿಮ್ಮ ಆಂಟಿದು ಸ್ಪೆಷಲ್ ಅವರೆಕಾಳು ಉಪ್ಪಿಟ್ಟು.
ಅದಕ್ಕೆ ಬಾಕ್ಸ್ ತಂದಿದ್ದೀನಿ.
ಗೈಸ್, ಮನೆಗೆ ಬಂದಿದ ತಕ್ಷಣ ಈಗ ಫಸ್ಟ್ ಕೆಲಸ ಏನು ಅಂತಂದರೆ ಸಾಕ್ಸ್ ಹಾಕೊಳ್ಳೋದು ಗೈಸ್. ಎಷ್ಟು ಕೋಲ್ಡು ಅಂತಂದರೆ ಈ ಗ್ರಾನೈಟ್ ಇರೋದ್ರಿಂದ ನಾವು ಟೈಲ್ಸಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ನಮ್ಮೂರ ಮನೆಯಲ್ಲೂ ಟೈಲ್ಸು, ನಮ್ಮ ಬೆಂಗಳೂರು ಮನೆಯಲ್ಲೂ ಟೈಲ್ಸ್ ಆಗಿತ್ತು. ಈ ಮನೆ ಗ್ರಾನೈಟು, ಯಪ್ಪ ಸಿಕ್ಕಾಪಟ್ಟೆ ಕೋಲ್ಡು. ನೈಟ್ ಮನೆಗೆ ಎದುರಷ್ಟಲ್ಲೇ ಮೂಗೆಲ್ಲ ಕಟ್ಕೊಬಿಟ್ಟಿರ್ತದೆ. ಅದಕ್ಕೆ ಒಂದು ಪೇರು ಸಾಕ್ಸ್ ತಗೊಂಡಿದ್ದೀನಿ, ಸಾಕ್ಸ್ ಹಾಕಿ ಓಡಾಡ್ತೀನಿ. ಏನಕ್ಕೆ ಅಂತಂದರೆ ಈಗ ಮನೆ ಒಳಗಡೆ ಕೆಲವರು ನಾನು ನೋಡಿದ್ದೀನಿ ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಾರೆ. ಬಟ್ ನಮ್ಗೆ ಅದೇನೋ ಕಂಫರ್ಟಬಲೇ ಅನ್ಸಲ್ಲ, ಒಂಥರ ಮೈಂಡ್ಗೆ ಒಂಥರ ಅನಿಸುತ್ತೆ ನನಗೆ. ಈ ಮನೇಲಿ ದೇವ್ರ ಮನೆ ಇಟ್ಕೊಂಡು ಚಪ್ಪಲಿ ಹಾಕೊಂಡು ಮನೆ ಸುತ್ತ ಓಡಾಡಬೇಕು ಅಂತಂದರೆ ಅದು ಅನ್ಕಂಫರ್ಟಬಲ್ ಫೀಲ್ ನನಗೆ. ಅದಕ್ಕೆ ಸಾಕ್ಸ್ ಇಟ್ಕೊಂಡಿದ್ದೀನಿ, ಸಾಕ್ಸ್ ಹಾಕೊಂಡು ಓಡಾಡ್ತೀನಿ. ಗಾಯ್ಸ್, ಈಗ ನಮ್ಮ ಅಮ್ಮ ಅವರು ಊರಿಗೆ ಹೋಗ್ತಾ ಇದ್ದಾರೆ. Because ನಮ್ಮ ಅರ್ಪಿತಕ್ಕವ್ರ ಮನೆಯಲ್ಲಿ ಕತೆ ಓದಿಸ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ಬೇಕಾಯ್ತು. ನಾನು ಹೋಗ್ಬೇಕಾಯಿತು, ಬಟ್ ಒಂದು 2-3 ಕೆಲಸ ಐತೆ ಆ ಮನೆ ಹತ್ರ. ಅದಕ್ಕೆ ಈಗ ನಾನು ನನ್ನ ಬೈಕ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಶೆಡ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ ಒಂದು ಕಾರ್ನರ್ಗೆ. ಈಗ ಎತ್ತುವ ಸಮಯ ಬಂದಿದೆ. ಬನ್ನಿ, ನಮ್ಮ ಅಮ್ಮ ಬೈಕಲ್ಲಾದರೆ ಬರಲ್ಲ ಅಂತಾರೆ, ಆದರೆ ಕರ್ಕೊಂಡು ಹೋಗ್ಬೇಕು. ಇಲ್ಲಿಂದ ಇಲ್ಲಿಗೆ ಅಲ್ವಾ, ಒಂದು 500 ಮೀಟ್ರು ಇಲ್ಲ ಬಸ್ ಸ್ಟ್ಯಾಂಡ್. ಗೈಸ್, ನಾವು ಎಷ್ಟು ಸತಿ ಬಂದ್ರೂ ಇನ್ನೂ ಸ್ವಲ್ಪ ಸ್ವಲ್ಪ ಐಟಮ್ಗಳು ಮಿಕ್ತಾನೇ ಐತೆ. ಏನಂತೇನಂತೆ, ಎಷ್ಟು ಸತಿ ಬಂದಿರ್ಬೋದು?
ಯಾವಾಗಲೂ ಹಂಗೆ ಒಂದು 4 5ನೇ ಸಲ ಇರಬೇಕು.
5ನೇ ಸಲ. ಲಾಸ್ಟ್ ಟೈಮ್ ನಂದಿ ಬಂದಿರಲಿಲ್ಲ ಈ ಮಂಚ ಎಲ್ಲ ಎತ್ಕೊ ಹೋಗ್ಬೇಕಾದ್ರೆ. ಬಟ್ ಈಗ ನೋಡಿ, ಈಗ ಬಂದ್ರೂ ಇಷ್ಟು ಐಟಮ್ ಇದೆ ಇನ್ನೂ. ಆ್ಯಂಡ್ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಈಗ ಬರೋರು ಖಾಲಿ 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 ಅನಿಸುತ್ತೆ ಗೈಸ್. ಈಗ ಫುಲ್ಲು ನೋಡಿ ಎಲ್ಲ ಖಾಲಿ ಖಾಲಿ. ಬರ್ತಾ ಇರೋರು ಇವರೇ. ನೀಟಾಗಿ ಇಟ್ಕೊಳ್ಳಿ ಅಣ್ಣ ಮನೇನ.
ಹಾಂ ಆಯ್ತು.
ಹಾಂ, ಇಟ್ಕೊತಾರಂತೆ ಗೈಸ್. ಗೈಸ್, ಈಗ ನಾವು ಶೆಫ್ ಮದನ್ ಆಗ್ಬಿಟ್ಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಮನೇಲಿ ನಮ್ಮ ಅಮ್ಮ ಇಲ್ಲ, ನಾನು ನಂದು ಅಷ್ಟೇ ಇರೋದು. ಅದಕ್ಕೆ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡೋಣ ಅಂದ್ಬಿಟ್ಟು ಏರ್ ಫ್ರೈಯರಲ್ಲಿ ಚಿಕನ್ ತಂದೂರಿ ಮತ್ತು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಲಿಟ್ರಲಿ ಲಾಸ್ಟ್ ಟೈಮು ನಿಖಿಲ್ ಅವ್ರು ಮಾಡಿದಾಗ ನಮ್ಮ ನಂದಿ ನೋಡ್ಕೊಂಡವನೇ, ಅದೇ ಥರ ರೆಸಿಪಿ ಹೇಳ್ಕೊಡ್ತಾನೆ ನನಗೆ, ಈ ಥರ ಹಾಕು, ಈ ಥರ ಚೆನ್ನಾಗಿ ಬರುತ್ತೆ ಅಂತ. ಹೋಪ್ಫುಲಿ ಚೆನ್ನಾಗಿ ಬಂದರೆ ಖುಷಿ, ಇಲ್ಲ ಅಂತಂದರೆ ಮಾಡಿರೋದನ್ನೇ ತಿನ್ನಬೇಕು. ಆ್ಯಂಡ್ ನನ್ನ ಕಾಲು ನೋಡ್ಬೋದು ಗೈಸ್, ಬಾಣ್ತಿದ್ದೀರ ಹಾಕೋತಾರಲ್ಲ ಸಾಕ್ಸು ಮನೇಲಿ, ಹಂಗೆ ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಈಗ ಆ್ಯಡ್ ಸಮ್ ಕರ್ಡ್ ಹಾಕೊತಾ ಇದ್ದೀನಿ. ಬೈಫರ್ಕೇಟ್ ಮಾಡ್ಕೊಂಡಿದ್ದೀವಿ. ಚಿಕನ್ 1.75 ಕೆಜಿ ಐತೆ, ಅದಕ್ಕೊಂದು ಅರ್ಧ ಕೆಜಿ, ಇದಕ್ಕೊಂದು ಅರ್ಧ ಕೆಜಿ, 3/4 ಕೆಜಿ ಹಾಕ್ಕೊಂಡಿದ್ದೀವಿ.
ಮೊಸರು.
ಮೊಸರನ್ನ ಇಷ್ಟನಾ?
ಹ್ಞೂ, ಜಾಸ್ತಿ ಆಗಿ ಹಾಕಿನ?
ಇನ್ನೂ ಹಾಕ್ಲಾ? ನೀವು ಹೇಳ್ಕೊಡ್ಬೇಕು ಮೇಡಮ್.
ಹಾಂ.
ಥೂ ಸರ್,
ಸೈ. ಹಾಂ ಹಾಂ, ಇದು ಎವರೆಸ್ಟ್ ಮಸಾಲ, ತಂದೂರಿ ಮಸಾಲ.
ಸಾಕಲ್ವಾ? ಇದಕ್ಕೆ ಎವರೆಸ್ಟ್ ಮಸಾಲ ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಹಾಕ್ಬೇಕು. ಬಟ್ ಏರ್ ಫ್ರೈಯಲ್ಲಿ ಚೆನ್ನಾಗಾಗುತ್ತೆ ಅಲ್ವಾ?
ಸಖತ್ತಾಗುತ್ತೆ.
ಇಷ್ಟು ಹಾಕ್ಬಿಟ್ಟು
ನಾನು ಫುಲ್ ಹಾಕು. ಇವಾಗ ಮೆರೈನ್ ಮಾಡು, ತಿರ್ಗ್ಸು.
ಮ್ಯಾರಿನೇಟ್ ಮಾಡೋದಾ?
ಹ್ಞೂ ಹ್ಞೂ ಹ್ಞೂ
ಕಲ್ಸ್ಲಾ? ನೋಡೋಣ ಗೈಸ್ ಹೆಂಗೆ ಬರುತ್ತೆ ಅಂತ. ಉಪ್ಪು ಹಾಕಬೇಕು ತಾನೆ ಇದಕ್ಕೆ? ಉಪ್ಪೇನು ಬೇಡವಾ?
ಹಾಂ, ಸ್ವಲ್ಪ ಸ್ವಲ್ಪ ಸಾಲ್ಟ್.
ಸ್ವಲ್ಪ ಹಾಕಬೇಕು, ಮಸಾಲೆಲ್ಲೇ ಇರುತ್ತೆ.
ಹಾಂ. ಹ್ಞೂ
ಮೊಸರು ಹಾಕೊಳ್ಳ ಇನ್ನೊಂಚೂರು.
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು.
ಸಾಕಲ್ವಾ ಗೈಸ್?
ಇನ್ನು.
ಮ್ಯಾರಿನೇಟ್ ಇಟ್ಟಿದ್ದು ಎಲ್ಲ ನೀಟಾಗಿ ಆಗಿದೆ ಮ್ಯಾರಿನೇಟು. ಈಗ ಒಂದು ಸ್ವಲ್ಪ ಆಯಿಲ್ ತೊಗೊಂಡು ಬ್ರಷಲ್ಲಿ ಒಳಗಡೆ ಅಲ್ಯೂಮಿನಿಯಂ ಪ್ಲೇಟ್ಗೆ ಒಂದು ಸ್ವಲ್ಪ ಹಂಗೆ ಇದು ಮಾಡಬೇಕು. ಮಾಡಾದಮೇಲೆ ಒಂದು ಸ್ವಲ್ಪ ಚಿಕನ್ಗಳನ್ನ ಹಾಕ್ಕೊಬೇಕು, ಒಂದೊಂದೇ ಪೀಸು. ಲೆಗ್ ಹಾಕ್ಬಿಡೋಣ ಫಸ್ಟು.
ಹ್ಞೂ,
ಎರಡು ಲೆಗ್ ಹೊಡ್ಸಿದ್ದೀವಿ ಗೈಸ್, ಕೋಳಿಗೆ ಎರಡೇ ಲೆಗ್ ಬರೋದು. ಎಸ್, ಇದರಲ್ಲಿ ಸಾಕಷ್ಟು ಇದೆ ಆಪ್ಷನ್ಸ್ಗಳು, ಎಲ್ಲ ಗೊತ್ತಿಲ್ಲ ಒಟ್ಟಿನಲ್ಲಿ. ಈಗ ಇವನು ನಮ್ಮ ನಂದಿ ಅವ್ರ ಭಾವಂಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಡ ಏನು ಯಾವ ಥರ ಹಾಕ್ಬೇಕು ಅಂತ. ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಎಲ್ಲ ಆನ್ ಮಾಡೋದು
ಇದು ಒಳಗಡೆ ಕ್ಲೋಸ್ ಮಾಡಿದ್ರೆ ನಾನು ಫುಲ್ ಕ್ಲೋಸ್ ಮಾಡು.
ಇದೆ ನೋಡಿ. ಹೆಂಗೆ ಅಂದರೆ ಆನ್ ಮಾಡೋದು ನೋಡಿ, ಎಷ್ಟಿದೆ ಅಂತಂದರೆ ಇಷ್ಟು ಆಪ್ಷನ್ಸ್ ಇದೆ. ಇದರಲ್ಲಿ ನಮ್ಗೆ ಯಾವ ಥರ ಡಿಗ್ರೀಲಿ ಅದು ಬೇಯಬೇಕು ಆ್ಯಂಡ್ ಯಾವ ಥರ ಚಿಕನ್ನು, ಇದು ಫ್ರೆಂಚ್ ಫ್ರೈಸು, ಇದು ಗ್ರಿಲ್ಲು ಆ್ಯಂಡ್ ಯಾವ್ಯಾವ ಥರ ಇದೆ ಅದನ್ನು ನೋಡ್ಕೊಂಡು ಮಾಡ್ಬೋದು ಬೇಕಾದರೆ. ಈಗ ನಾವು 200ಗೆ ಇಟ್ಬಿಟ್ಟು ಚಿಕನ್ಗೆ ಇಡಬೇಕು. ಇದಕ್ಕೆ ಇಟ್ಬಿಟ್ಟು ಮಿನಿಟ್ಸು 15 ಇಡಬೇಕು. 15 ಇದು ನೀಟಾಗಿ ಲಾಕ್ ಆಯಿತು ಅಂತಂದರೆ ಸ್ಟಾರ್ಟ್ ಮಾಡಬೇಕೀಗ ಅಲ್ವಾ?
ಹ್ಞೂ
ಸ್ಟಾರ್ಟ್.
ಅಷ್ಟೇ ಅಲ್ವಾ?
ಅಷ್ಟೇ.
ಡನ್. ಆದ್ಮೇಲೆ ತೋರಿಸ್ತೀವಿ. ಗಾಯ್ಸ್, ರೆಡಿಯಾಗಿದೆ ತಂದೂರಿ. ನಾನು ನನ್ನ ತಮ್ಮ ಸೇರ್ಕೊಂಡು ಮಾಡಿರೋ ತಂದೂರಿ.
ತಿನ್ನಲು ಇನ್ನೂ ಚಿಕನ್ ಜಾಸ್ತಿ ಇಕ್ಬೇಕಿತ್ತು, ಸ್ವಲ್ಪ ಇಕ್ಕಿದ್ದೀವಿ.
ವಾವ್ ಅಲ್ವಾ?
ಸಖತ್ತಾಗೈತೆ. ಹ್ಞೂ, ಸ್ಪೂನ್ ಇಲ್ಲ.
ಸಖತ್ತಾಗಿದೆ. ನೀವು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಚೆನ್ನಾಗಾಗಿದೆ ಅಂತ.
ಹ್ಞೂ,
ಇಷ್ಟನ್ನೆಲ್ಲ ಬೇಯಿಸೋಕ್ಕೆ ಮಿನಿಮಮ್ ಒಂದು 12 ಗಂಟೆ ರಾತ್ರಿ ಆದರೂ ಬೇಕೇನೋ.
ಅದು ಲೇಯರ್ಸ್ ಮೇಲೆ ಇಕ್ಕೋಕ್ಕಾಗಲ್ಲ, ಒಂದು ಲೇಯರ್ ಮಾತ್ರ ಇಕ್ಬೇಕಷ್ಟೇ.
ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೊಂಡು ತಿಂತೀವಿ ಗೈಸ್. ನೆಕ್ಸ್ಟ್ ಟ್ರಿಪ್ಗೆ ಜಾಸ್ತಿ ಇಟ್ಬಿಟ್ಟು ಬೇಯಿಸ್ತೀವಿ.
ಹ್ಞೂ,
ನಾವೇ ಎಗ್ ರೈಸ್ ಕೂಡ ಮಾಡ್ಕೊತೀವಿ. ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ.
ಎಗ್ಸ್ ಇದೆ.
ಏನೇನೋ ಮಾಡ್ತಾಯಿದ್ದೀವಿ ಇಬ್ಬರು ಸೇರ್ಕೊಂಡು ಹೊಸ ಕಿಚನಲ್ಲಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, see in the next vlog. Bye. ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.